ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಕಾರ್ಮಿಕ ಇಲಾಖೆ, ಬಾಲಕಾರ್ಮಿಕ ಯೋಜನಾ ಸೊಸೈಟಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಪೊಲೀಸ್ ಇಲಾಖೆ, ವಾರ್ತಾ ಮತ್ತು ಪ್ರಚಾರ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ವಕೀಲರ ಸಂಘ, ಮಕ್ಕಳ ಕಲ್ಯಾಣ ಸಮಿತಿ, ವೃತ್ತಿ ಸಂಘಟನೆಗಳು ಹಾಗೂ ಸರ್ಕಾರಿ ಇತರ ಸಂಸ್ಥೆಗಳು Chikmagalur ಇವರ ಸಂಯುಕ್ತಾಶ್ರಯದಲ್ಲಿ ನಗರದ ಟಿಎಂಎಸ್ ಕಾಲೇಜಿನಲ್ಲಿ ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಪ್ರಾಮಾಣಿಕವಾಗಿ ಹಾಗೂ ಆತ್ಮಸಾಕ್ಷಿಯಾಗಿ ಪ್ರಮಾಣ ಮಾಡುವುದೇನೆಂದರೆ, ನಾನು ವಾಸಿಸುವ ಸುತ್ತಮುತ್ತಲಿನ ಪ್ರದೇಶ ಹಾಗೂ ನಾನು ಕೆಲಸ ಮಾಡುವ ಸ್ಥಳದಲ್ಲಿ ಯಾವುದೇ ಬಾಲಕಾರ್ಮಿಕರು ಕಂಡುಬಂದಲ್ಲಿ ನೇಮಿಸಿಕೊಂಡ ಮಾಲೀಕರು ಹಾಗೂ ಪೋಷಕರಿಗೆ ತಿಳುವಳಿಕೆ ಹೇಳಿ ಮಗುವನ್ನು ಶಾಲೆಗೆ ಸೇರಿಸುತ್ತೇನೆ.
ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದ ಪ್ರಯುಕ್ತ ನಗರದ ತಾಲೂಕು ಕಚೇರಿ ಆವರಣದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದ್ ಪಾರ್ಕ್ ವೃತ್ತದವರೆಗೆ ಜಾಥಾ ನಡೆಸಲಾಯಿತು. ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರಾದ ಹನುಮಂತಪ್ಪ ಅವರು ಮಾತನಾಡಿ, ಬಾಲಕಾರ್ಮಿಕ ಪದ್ಧತಿ ನಿರ್ಮೂಲನೆಗೆ ಪ್ರತಿಯೊಬ್ಬರೂ ಕ್ರಿಯಾಶೀಲತೆಯಿಂದ ಶ್ರಮವಹಿಸಿ ಎಂದು ಹೇಳಿದರು.
ಲೇಬರ್ ಅಂತಕ್ಕಂಥದ್ದು ಸಮಾಜದಲ್ಲಿ ಒಂದು ಮಾರಕವಾಗಿರ್ತಕ್ಕಂತಹ ಪದ್ಧತಿ ಅದು. ಅದಕ್ಕೆ ನಾನಾ ರೀತಿಯಾಗಿರ್ತಕ್ಕಂಥ ಕಾರಣಗಳನ್ನು ಕೊಡ್ತೀವಿ ನಾವು. ಯಾವುದೇ ಸಾಮಾಜಿಕ ಸಮಸ್ಯೆಗೆ ಮೂಲ ಕಾರಣಗಳು ಅಂತಂದ್ರೆ ಜನಸಂಖ್ಯಾ ಸ್ಫೋಟ, ಆರ್ಥಿಕ ಏನೋ ಬಡತನ ಇರ್ತಕ್ಕಂಥದ್ದಾಗಿರ್ಬೋದು, ಅನಕ್ಷರತೆ ಇರ್ತಕ್ಕಂಥದ್ದಾಗಿರ್ಬೋದು, ಈ ರೀತಿಯಾಗಿರ್ತಕ್ಕಂಥ ನಾನಾ ರೀತಿಯಾಗಿರ್ತಕ್ಕಂತಹ ಕಾರಣಗಳನ್ನ ಎಲ್ಲ ಸಾಮಾಜಿಕ ಸಮಸ್ಯೆಗಳಿಗೂ ಹೇಳ್ತೀವಿ. ಆದರೆ ವಿಶೇಷವಾಗಿ ಈ ಬಾಲ ಕಾರ್ಮಿಕ ಪದ್ಧತಿಗೆ ಸಂಬಂಧಪಟ್ಟಂತೆ ಹೇಳಬೇಕು ಅಂತಂದ್ರೆ, ಎಲ್ಲಿ ಬಡತನ ಇರ್ತದೋ, ಅನಕ್ಷರತೆ ಇರ್ತದೋ ಅಲ್ಲಿ ಸಹಜವಾಗಿರ್ತಕ್ಕಂಥ ರೀತಿನಲ್ಲಿ ಮಕ್ಕಳನ್ನ ದುಡಿಮೆಗೆ ಹಚ್ಚತಕ್ಕಂಥದ್ದು. ಸರ್ಕಾರಗಳು ಸಾಕಷ್ಟು ಕಾಯ್ದೆಗಳನ್ನ ಜಾರಿಗೆ ತಂದಿದೆ, ಮತ್ತೆ ಅವರಿಗೆ ಪುನರ್ವಸತಿಗೆ ಸಂಬಂಧಪಟ್ಟಂತೆ ವಿಶೇಷ ಸವಲತ್ತುಗಳನ್ನ, ಕಾರ್ಯಕ್ರಮಗಳನ್ನ ಸರ್ಕಾರ ರೂಪಿಸ್ತಾ ಇದೆ. ಆದರೂ ಕೂಡ ಈ ಅನಕ್ಷರತೆ ಮತ್ತು ಬಡತನ ಅಂತಕ್ಕಂಥದ್ದು ಮತ್ತು ಮಕ್ಕಳನ್ನ ಸರಿಯಾಗಿ ಶಿಕ್ಷಣಕ್ಕೆ ನಾವು ಒಡದೇ ಇದ್ರೆ ಆಗ್ತಕ್ಕಂಥ ದುಷ್ಪರಿಣಾಮಗಳ ಬಗ್ಗೆ ನಮಗೆ ಅರಿವು ಇಲ್ಲದೆ ಇರ್ತಕ್ಕಂಥ ಕಾರಣದಿಂದ 1098, ಸೊ ಟೋಲ್ ಫ್ರೀ ನಂಬರ್ಗೆ ನೀವು ಫೋನ್ ಮಾಡಿ ಹೇಳಿದ ನಂತರದಲ್ಲಿ ಸಂಬಂಧಪಟ್ಟಿರ್ತಕ್ಕಂತಹ ಇಲಾಖೆಯವರು ಬಂದು ಅದರ ವಿರುದ್ಧ ಕಾನೂನು ರೀತಿ ಕ್ರಮವನ್ನು ಜರುಗಿಸ್ತಾರೆ. ಸೊ ಇದು ಯಾರು ಆ ರೀತಿ ಹೋಟೆಲ್ಗಳಲ್ಲಾಗಿರ್ಬೋದು, ಬೇರೆ ಬೇರೆ ಯಾವ್ಯಾವ ಸೆಕ್ಟರ್ಸ್ ಅಲ್ಲಿ ಈ ರೀತಿ ಬಾಲಕಾರ್ಮಿಕರನ್ನ ನಿಯೋಜನೆ ಮಾಡಿದಾರೋ, ಮಾಡ್ಕೊಂಡಿರ್ತಾರೋ, ಸೊ ಅಂಥವ್ರಿಗೆ ಕಾನೂನು ರೀತಿಯಲ್ಲಿ 6 ತಿಂಗಳವರೆಗಿನ ಶಿಕ್ಷೆ ಮತ್ತು 10,000 ಅದಕ್ಕೂ ಹೆಚ್ಚು ರಿಪೀಟೆಡ್ ಆಯಿತು ಅಂತಂದ್ರೆ ದಂಡವನ್ನು ವಿಧಿಸ್ತಕ್ಕಂಥದ್ದು ಇದೆ.
ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ಮಾತನಾಡಿ, ಬಾಲಕಾರ್ಮಿಕ ಪದ್ಧತಿಯು ಸಾಮಾಜಿಕ ಪಿಡುಗಾಗಿದ್ದು, ಬಾಲಕಾರ್ಮಿಕ ಪದ್ಧತಿಯ ನಿರ್ಮೂಲನೆಗೆ ಸಾರ್ವಜನಿಕರು ಮತ್ತು ವಿವಿಧ ಸಂಘ ಸಂಸ್ಥೆಗಳು ಸಹಕರಿಸಿ ಬಲವಂತವಾಗಿ ಕೆಲಸ ಮಾಡುತ್ತಿರುವ ಮಕ್ಕಳ ಮಾನಸಿಕ ಹಾಗೂ ದೈಹಿಕ ಆರೋಗ್ಯವನ್ನು ಕಾಪಾಡಬೇಕು ಎಂದು ಹೇಳಿದರು.
ಡಿಪಾರ್ಟ್ಮೆಂಟಲ್ಲಿ ಮಾಡಿದ್ದಾರೆ. ಸೊ ಅದನ್ನು ಎಲ್ಲ ಸದುಪಯೋಗ ಪಡಿಸ್ಕೊಂಡು let us make our district zero child labour district ಅಂತ ಹೇಳ್ತಾ, ಮತ್ತೊಮ್ಮೆ ಇಲಾಖೆಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಕ್ಕೆ ಅಭಿನಂದಿಸ್ತಾ, ಮತ್ತು ನಾವು ಅವ್ರಿಗೆ ಕೊಟ್ಟಿರೋ ಡೈರೆಕ್ಷನ್ ಇದು ಇವತ್ತು ಒಂದು ದಿನ ಆಗಬಾರ್ದು. It's a continuous activity. So with Ravikumar's leadership and his team's leadership, they will continue the job ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಗೋಪಾಲಕೃಷ್ಣ ಅವರು ಮಾತನಾಡಿ, ಸಮಾಜದ ಅನಿಷ್ಟ ಪದ್ಧತಿಯಾದ ಬಾಲಕಾರ್ಮಿಕತೆ ಕೊನೆಗೊಳಿಸಿ ದೇಶದ ಆಸ್ತಿಯಾದ ಮಕ್ಕಳ ಜೀವವನ್ನು ಉಜ್ವಲಗೊಳಿಸುವ ಜವಾಬ್ದಾರಿ ನಮ್ಮೆಲ್ಲರದ್ದಾಗಿದೆ ಎಂದು ಹೇಳಿದರು.
ಇಂದ ಇರ್ಬೋದು, ಅಥವಾ ಈಗಲೂ ಇರುವಂತಹ ಬಡತನದಿಂದ ಇರ್ಬೋದು, ಅಥವಾ ಸಾಲದಿಂದ ಇರ್ಬೋದು, ಮಕ್ಕಳುಗಳನ್ನ ಪೋಷಕರು ಒಂದು ಎಲ್ಲಿ ಮಕ್ಕಳು ತುಂಬಾನೇ ಒಂದು ಆ ಒಂದು ಲಿಟಲ್ ಫಿಂಗರ್ಸ್ ಅಂತ ಹೇಳ್ತೀವಿ ನಾವು. ಕೆಲವೊಂದು ಇಂಡಸ್ಟ್ರಿಗಳಿದಾವೆ, ಲಿಟಲ್ ಫಿಂಗರ್ಸ್ ಅಂತ ಯೂಸ್ ಮಾಡ್ತಾರೆ. ಏನು, ಎಸ್ಪೆಷಲಿ ಇಟ್ಟಿಗೆ ಗೂಡುಗಳು. ನಾರ್ತ್ Karnataka ಹೋದ್ರೆ ಇವತ್ತು ಸಹ ಇಟ್ಟಿಗೆ ಗೂಡುಗಳಲ್ಲಿ ನಾನು ಕಣ್ಣಾರೆ ನೋಡಿದ್ದೀನಿ 2-3 ವರ್ಷದಿಂದ. ಬ್ಯಾಂಗಲ್ ಇಂಡಸ್ಟ್ರಿ, ಈ ಗ್ಲಾಸ್ ಬ್ಯಾಂಗಲ್ ಬಳೆ ಇಂಡಸ್ಟ್ರಿಗಳಲ್ಲಿ ನಾವುಗಳೆಲ್ಲ ನೋಡಿರ್ತೀವಿ. ರೆಸ್ಟೋರೆಂಟ್ಗಳಲ್ಲಿ, ಹೋಟ್ಲು, ಡಾಬಾಗಳಲ್ಲಿ ಈಗಲೂ ಸಹ ಅಲ್ಲಿ ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಈ ವರ್ಷದ ಥೀಮ್ ಬಹುಶಃ ಹೇಳಿರ್ತಾರೆ ಅನ್ಸುತ್ತೆ ನಾನು ಬರ್ಲಿಕ್ಕಿಂತ ಮುಂಚೆ, "Let's act on our commitments." ನಾವೇನು ಒಂದು ಭಾಷೆ ತೆಗೆದುಕೊಂಡಿದ್ದೀವಿ ಅಥವಾ ಒಂದು ಕಮಿಟ್ಮೆಂಟ್ ತೋರಿಸಿದೀವಿ, ಹೇಳ್ಕೊಂಡಿದ್ದೀವಿ, ಅದ್ರ ಮೇಲೆ ನಾವು ಈಗ ಕಾರ್ಯಪ್ರವೃತ್ತರಾಗಬೇಕು. ಬರೀ ಭಾಷಣ ಮಾಡುವಂಥದ್ದು ಅಥವಾ ಹೇಳೋ ಅಂಥದ್ರಿಂದ ಯಾವುದೇ ರೀತಿಯ ಉಪಯೋಗ ಮಕ್ಳಿಗೆ ಆಗ್ತಾ ಇಲ್ಲ. ಇವತ್ತಿನ ದಿನ ಜೈಲಲ್ಲಿ ಎಷ್ಟು ಜನ ಇದ್ದಾರೆ, ಅವ್ರನ್ನ ನಾವು ಅವ್ರ ಲೈಫ್ನ ನಾವು ಸ್ಟಡಿ ಮಾಡಿದ್ವಿ ಅಂದ್ರೆ 95% ಎಲ್ಲರೂ ಸಹ ಒಂದಲ್ಲ ಒಂದು ರೀತಿಯಲ್ಲಿ ಅವರ ಬಾಲ್ಯದಲ್ಲಿ ಕೆಟ್ಟ ಅನುಭವಗಳನ್ನ ನೋಡಿರ್ತಾರೆ. ಅದು ಅವ್ರನ್ನ ಒಬ್ಬ ರೇಪಿಸ್ಟು, ಮರ್ಡರ್ನಾಗಿ ಮಾಡಿರುತ್ತೆ. ಸೊ ಹಾಗಾಗಿ ಒಂದು ಮಗುಗೆ ಬೇಕಿರುವಂತಹ ಒಳ್ಳೆ ಬಾಲ್ಯ, ಒಂದು ಒಳ್ಳೆ ಒಂದು ಉದಯೋನ್ಮುಖ ವ್ಯಕ್ತಿಯಾಗಿ ಹೊರಹೊಮ್ಮಲಿಕ್ಕೆ ಒಂದು ಬೇಕಾಗಿರುವಂತಹ ಸುತ್ತಮುತ್ತಲಿನ ಒಂದು ಪರಿಸ್ಥಿತಿಗಳನ್ನ ನಾವು ದೊಡ್ಡವರಾದಂಥವ್ರು ಅಥವಾ ಒಳ್ಳೆ ಸ್ಥಾನದಲ್ಲಿರುವಂಥವ್ರು ಮಾಡ್ಕೊಡ್ಬೇಕಾಗ್ತದೆ.
ವಕೀಲರ ಸಂಘದ ಅಧ್ಯಕ್ಷರಾದ ಸುಚೇಂದ್ರ ಅವರು ಮಾತನಾಡಿ, ಮಕ್ಕಳು ಅರಳುವ ಹೂಗಳಿದ್ದಂತೆ. ಅರಳುವ ಹೂವನ್ನು ಅರಳುವುದಕ್ಕೆ ಬಿಡಬೇಕು, ಅದರ ಪರಿಮಳ ಸಮಾಜದಲ್ಲೆಲ್ಲ ಪಸರಿಸಬೇಕು, ಅದರ ಸೌಂದರ್ಯ ನೋಡುವುದಕ್ಕೆ ಸಮಾಜಕ್ಕೆ ಸಿಗಬೇಕು ಎಂದು ಹೇಳಿದರು.
ಮಕ್ಕಳು ಅನ್ನುವಂಥದ್ದು ಏನಿದೆ, ಅದು ಅರಳುವ ಹೂಗಳಿದ್ದಂತೆ. ಅರಳುವ ಹೂವನ್ನ ಅರಳೋದಕ್ಕೆ ಬಿಡಬೇಕು, ಅದರ ಪರಿಮಳ ಸಮಾಜದಲ್ಲೆಲ್ಲ ಪ್ರಸರಿಸಬೇಕು, ಅದರ ಸೌಂದರ್ಯ ಸಮಾಜಕ್ಕೆ ನೋಡೋದಕ್ಕೆ ಸಿಗಬೇಕು. ಅದರ ಅಂದ ಚಂದ ಸಿಗೋದ್ರ ಜೊತೆಗೆ ಅದರ ಸಂಪೂರ್ಣವಾಗಿ ಸಮಾಜಕ್ಕೆ ಸದುಪಯೋಗ ಆಗಬೇಕು ಅನ್ನುವಂಥದ್ದು ಉದ್ದೇಶ. ನಾಗರಿಕ ಸಮಾಜದಲ್ಲಿ ನಾವು ಸಂಪೂರ್ಣವಾಗಿ ಕಾನೂನು ಕೊಡಮಾಡಿದಂತಹ ಎಲ್ಲ ಹಕ್ಕುಗಳನ್ನ ಪಡ್ಕೊಳ್ಳೋದಕ್ಕೆ, ಎಲ್ಲ ಕರ್ತವ್ಯಗಳನ್ನ ಪಾಲಿಸೋದಕ್ಕೆ ಬಹುಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ವಿದ್ಯಾಭ್ಯಾಸ. ಆ ವಿದ್ಯಾಭ್ಯಾಸ ಬೇಕಾಗಿರ್ತಕ್ಕಂಥದ್ದೇ ಬಾಲ್ಯ ಕಿಶೋರಾವಸ್ಥೆಯಲ್ಲಿ ಮಕ್ಕಳಿಗೆ. ಆ ಮಕ್ಕಳಿಗೆ ಆ ವಯಸ್ಸಿನಲ್ಲಿ ವಿದ್ಯಾಭ್ಯಾಸ ಸಿಗಬೇಕಾದಂತಹದ್ದು ಆರ್ಥಿಕ ಕಾರಣಗಳಿಂದ, ಸಾಮಾಜಿಕ ಕಾರಣಗಳಿಂದ, ಇತರೆ ಹತ್ತು ಹಲವು ಕಾರಣಗಳಿಂದ ವಿದ್ಯಾಭ್ಯಾಸ ಅವರಿಗೆ ಸಿಗದಲ್ಲೇ ಮೊಟಕಾಗ್ತದೆ. ಅದಕ್ಕೆ ನಿರುದ್ಯೋಗ ಅನ್ನುವಂತಹದ್ದು ಒಂದು ಸಮಸ್ಯೆ ಅನ್ನೋದು ಆದ್ರೂ ಕೂಡ ಆರ್ಥಿಕವಾಗಿ ಬಹಳ ಹಿಂದೆ ಉಳಿದಿರುವ ಕಾರಣಕ್ಕೆ ದುಡಿಮೆ ಮಾಡ್ತಕ್ಕಂಥದ್ದು ತುಂಬಾ ಅಗತ್ಯ ಅಂತ ಹೇಳಿ ಪೋಷಕರು ತಿಳಿದು ಅವರು ದುಡಿಯೋದ್ರ ಜೊತೆಗೆ ಮಕ್ಕಳನ್ನ ದುಡಿಮೆಗೆ ಹಚ್ತಾರೆ. ಆರ್ಥಿಕವಾಗಿ ಹಿಂದುಳಿದಿರೋದ್ರಿಂದ ಹಾಗೆ ವಿದ್ಯಾಭ್ಯಾಸದ ಖರ್ಚು ಜಾಸ್ತಿ ಆಗ್ತದೆ ಎನ್ನುವ ದೃಷ್ಟಿಯಿಂದ ಮಕ್ಕಳನ್ನ ಈ ಕೆಲಸ ಕಾರ್ಯಗಳಿಗೆ ಅಥವಾ ಉದ್ಯೋಗಕ್ಕೆ ಹಚ್ಚಿ ಅವರ ವಿದ್ಯಾಭ್ಯಾಸವನ್ನ ಮೊಟಕುಗೊಳಿಸ್ತಕ್ಕಂಥದ್ದು ಅದೊಂದು ಪೀಡೆಯಾಗಿ, ಸಮಾಜಕ್ಕೆ ಒಂದು ಪೀಡನೆಯಾಗಿ ಪರಿಣಾಮ ಆಗ್ತಾ ಇತ್ತು. ಇದನ್ನ ಗಮನಿಸಿದಂತಹ ಸರ್ಕಾರ ಕಾನೂನನ್ನ ಜಾರಿಗೆ ತಂದು ಬಾಲ ಕಾರ್ಮಿಕರನ್ನ, ಕಾರ್ಮಿಕ ಆ ಪದ್ಧತಿಯನ್ನ ನಿಷೇಧಿಸೋದಕ್ಕೋಸ್ಕರ 1986ರಲ್ಲಿ ಕಾಯ್ದೆಯನ್ನು ತಂದಿದೆ.
ಕಾರ್ಯಕ್ರಮದಲ್ಲಿ ಟೌನ್ ಮಹಿಳಾ ಸಮಾಜ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಗೀತಾ ಎಂಎಲ್ ಮೂರ್ತಿ, ವಿವಿಧ ಇಲಾಖೆಯ ಅಧಿಕಾರಿಗಳು, ಆಶಾ ಕಾರ್ಯಕರ್ತೆಯರು, ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು.